ಶ್ರೀನಗರ ಬಡಾವಣೆ ಸುತ್ತಮುತ್ತ ಬಡಾವಣೆಗಳೇ ಯಾವುದೇ ಈ ಹಳ್ಳಿ ಕಡೆ ಮಾರಮ್ಮ ಇದು ಮಾಡ್ತಾರಲ್ಲ, ಆ ಟೈಪಲ್ಲಿ ನಾವೊಂದು ಅದ್ಧೂರಿಯಾಗಿ ಒಂದು annamma ಉತ್ಸವ ನಗರ ದೇವತೆ ತಂದು ಇಲ್ಲಿ ಕುಣಿಸಿ ನಾವು ನಮ್ಮ ಜನಗಳಿಗೆಲ್ಲ ಒಂದು ಹೋಗೋಕ್ಕಾಗಲ್ಲ annamma ನ ದೇವಸ್ಥಾನಕ್ಕೆ, ಆದರೂ ಅವರು ಇಲ್ಲಿ ಕರ್ಕೊಂಬಂದು ಎಲ್ಲ ದೇವಿ ದರ್ಶನ ಮಾಡಿ ಅವರು ಅವ್ರಿಗೆ ಬೇಕಾದಂಥ ಇದನ್ನು ಬೇಡಿಕೆಗಳನ್ನ ಕೇಳ್ಕೊಳ್ಳಿ ಅಂತೇಳಿ ನಾವು annamma ದೇವಿನ ಕರ್ಕೊಂಬಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡಿ ಮೂರು ದಿನ ಮಾಡ್ತೀವಿ. 33 ವರ್ಷದಿಂದ ಮಾಡ್ಕೊಂಬರ್ತಾ ಇದ್ದೀವಿ. ಮಧ್ಯ ಕರೋನಾ 2 ವರ್ಷ, 35 ವರ್ಷ ಆಯಿತು. ಮಧ್ಯ ಕರೋನಾದಿಂದ ಒಂದು 2 ವರ್ಷ ನಿಲ್ಲಿಸಿದ್ದೀವಿ ಸರ್. ಮೊದಲು ಹಿಂದೆ ಎಲ್ಲ ನಾವು ಸುಧಾ ಬರ್ಗೂರು, ಜಿ ನಾರಾಯಣು, ಕೃಷ್ಣಯ್ಯರು ಎಲ್ಲ ಗಣ್ಯವಾದಿ ಗಣ್ಯಗಳಿಗೆ ಜಿ ನಾರಾಯಣವರು ಕೂಡ ಸನ್ಮಾನ ಮಾಡಿದ್ದೀವಿ. ನಮ್ಮ ಚಂದ್ರಶೇಖರ್ ಕಂಬಾರವ್ರಿಗೂ ಮಾಡಿದ್ದೀವಿ. ಅನೇಕ ಗಣ್ಯರಿಗೆ ಸನ್ಮಾನ ಮಾಡ್ಕೊಂಡು ಬರ್ತಾಯಿದ್ದೀವಿ. ಈ ನಡುವೆ ಇಲ್ಲಿ ನಮ್ಮ ಏರಿಯಾ ಇವ್ರಿಗೆ ಮುಖ್ಯಸ್ಥರಿಗೆ ಒಂದು ಸ್ವಲ್ಪ ಸುಮ್ಮನೆ ಸನ್ಮಾನ ಮಾಡಿ ಒಂದು ಕಾರ್ಯಕ್ರಮ ಮಾಡಿಸ್ಕೊಂಡು ಹೋಗ್ತಾ ಇದ್ದೀವಿ. ನಮಗೂ 68 ವರ್ಷ ಆಯಿತು. ಇಲ್ಲ, ಅದು ನಮ್ಮ ಹಿಂದೂ ಧರ್ಮಕ್ಕೆ ಒಳ್ಳೆಯದು, ಅದನ್ನು ಮಾಡಬೇಕಾದ್ದು ನಮ್ಮ ಕರ್ತವ್ಯ. ನಾವು ಕೂಡ ಸೋಮವಾರ ಇಲ್ಲೇ ಪ್ರತಿಷ್ಠಾಪನೆ ಮಾಡಿ ಇದು ಮಾಡಿ ಶ್ರೀರಾಮೋತ್ಸವ ಮಾಡ್ತಾಯಿದ್ವಿ ನಾವು ಕೂಡ. ನಮ್ಮ ವಾರ್ಡಲ್ಲಿ ಕೊಟ್ಟಿದ್ದಾರೆ, ಎಲ್ಲ ಥರ ಕೊಟ್ಟಿದ್ದಾರೆ, ಒಂದು ಲಕ್ಷ ಕೊಟ್ಟಿದ್ದಾರೆ, ಮನೆ ಮನೆಗೆಲ್ಲ ಕೊಟ್ಟಿದ್ದಾರೆ. ನಮಗೂ ದೇವಸ್ಥಾನದಲ್ಲಿ ಮೊನ್ನೆ ಕಳಸ ಪೂಜೆ ಎಲ್ಲ ಮಾಡಿ ನಮ್ಮ ಶ್ರೀನಗರ ಬಸ್ ಸ್ಟ್ಯಾಂಡಲ್ಲಿ ಎಲ್ಲ ದೇವ್ರುಗಳದ್ದು ಕಳಸ ಪೂಜೆ ಮಾಡಿ ನಾವು ಇವ್ರನ್ನ RSSನವರೆಲ್ಲ ಬಂದಿದ್ದರು, ಕಳಿಸ್ಕೊಟ್ಟಿದ್ದೀವಿ ಅವ್ರಿಗೆ. ಇವತ್ತು ನಿನ್ನೆ ಇವತ್ತು ಅನ್ನದಾನ, ಮತ್ತು ಸಾಯಂಕಾಲ ಒಂದು ಭಾವಗೀತೆ, ಜನಪದ ಗೀತೆಗಳಿದೆ. ಮತ್ತು ನಾಳೆ ಅದ್ಧೂರಿ ಮೆರವಣಿಗೆಯಲ್ಲಿ annamma ನ ಕರ್ಕೊಂಡೋಗಿ ಇದಕ್ಕೆ ಬಿಡ್ತೀವಿ. ಇಷ್ಟು ದೇವಸ್ಥಾನಕ್ಕೆ ಅವರ ಸ್ವಸ್ಥಳಕ್ಕೆ ತಗೊಂಡೋಗಿ ಬಿಟ್ಟು ಬರ್ತೀವಿ ಮೆರವಣಿಗೆಯಲ್ಲಿ. ಅಷ್ಟೇ. ನಮ್ಮ ಶ್ರೀನಗರ ಬಡಾವಣೆಗೆ ಎಲ್ಲರಿಗೂ ಒಳ್ಳೆಯದಾಗಬೇಕು ಅನ್ನೋದೇ ನಮ್ಮ.
ನನ್ನ ಹೆಸರು ಪದ್ಮನಾಭ್, ನನ್ನ ಸ್ಥಳೀಯ, ಬಟ್ ನಾನು ಇಲ್ಲಿ ದೇವಸ್ಥಾನದಲ್ಲಿ ಕಾರ್ಯಕರ್ತ. ನಾನು ಚಿಕ್ಕ ಇವಾಗ ನಂಗೆ 47 ಇಯರ್ಸು, 33 ವರ್ಷದಲ್ಲೂ ನಾನು ಚಿಕ್ಕ ಹುಡುಗನಿಂದ ಪಾರ್ಟಿಸಿಪೇಟ್ ಮಾಡಿದ್ದೀನಿ. ನಾವು ಸಂಘದ ಸದಸ್ಯನಾಗಿ ಒಳ್ಳೆ ಕಾರ್ಯಗಳು, ನಮ್ಮ ಬೊಮ್ಮಣ್ಣವರು, ಬೊಮ್ಮಣ್ಣನ ಸ್ನೇಹಿತರೆಲ್ಲ ಸೇರಿ ಒಳ್ಳೆ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ನಮ್ಮ ಧರ್ಮನ ಎತ್ತಿ ಹಿಡಿದೀವಿ ನಾವು. ನಮ್ಮ ಫಸ್ಟು ತಾಯಿ ತಂದೆ ಧರ್ಮ ಮುಖ್ಯ. ಆ ಧರ್ಮನ ಎತ್ತಿ ಹಿಡಿದು ನಮಗೆ ನೂರಾರು ಜನಕ್ಕೆ ಇಲ್ಲಿ ಬೇರೆ ಥರನೂ ಹೆಲ್ಪ್ ಮಾಡಿದ್ದೀವಿ. ಸ್ಕೂಲ್ಗೆ ಆಗ್ಬೋದು, ಎಲ್ಲ ಥರನೂ ಹೆಲ್ಪ್ ಮಾಡಿ ಎಲ್ಲ ಥರ ಕಾರ್ಯನೂ ಮಾಡ್ಕೊಂಬರ್ತಾ ಇದ್ದೀವಿ. ಹೌದು, ಅವರು ಎಲ್ಲ ಏನೋ ಎಲ್ಲ ವರ್ಗದವ್ರನ್ನೂ ಯಾವ ಹೆಲ್ಪು ಎಲ್ಲ ವರ್ಗದವ್ರಿಗೂ ಹೆಲ್ಪ್ ಮಾಡ್ತಾಯಿದ್ದಾರೆ. ನಾವು ಯಾಕೆಂದ್ರೆ ನಾನು BJP ಇರ್ಬೋದು, ಅವ್ರು JDS ಇರ್ಬೋದು, ಬಟ್ ನಮ್ಗೆ ಆ ಬಂದಾವೆ ಎಲ್ಲ ಥರದಲ್ಲೂ ಚೆನ್ನಾಗಿದ್ದೀವಿ. ಎಲ್ಲರಿಗೂ ಇವ್ರು ಬಂದು ಅವ್ರು ಬಂದವ್ರು ನಮಗೆ ಪಕ್ಷಾತೀತವಾಗಿ ಯಾರಿಗೇ ಆಗಲಿ ಬಂದು ಸಪೋರ್ಟ್ ಮಾಡ್ತೀವಿ ನಾವು ಆ ಥರ.
annamma ಸೇವಾ ಸಮಿತಿಯಲ್ಲಿ ಸುಮಾರು ಬೊಮ್ಮಣ್ಣವರು, ಆಮೇಲೆ MSCL Puttaraj ಅಂತ, ಪೊಲೀಸ್ ಹನುಮಂತೇಗೌಡರು, ನಾವೆಲ್ಲ ಸಂಗಡಿಗರಾಗಿ annamma ಸೇವಾ ಸಮಿತಿನ ಸ್ಥಾಪನೆ ಮಾಡಿಕೊಂಡಾಗಿಂದ ನಮ್ಮ ಬೊಮ್ಮಣ್ಣವರು ಅಧ್ಯಕ್ಷ ಸ್ಥಾನ ಕೊಟ್ಟಾಗಿಂದ ಈ 33 ವರ್ಷಗಳಿಂದ, ಅಂದರೆ 2 ವರ್ಷ ಕೋವಿಡ್ ಬಂದಾಗಿಂದ ತಪ್ಪಿಸಿದ್ರು. ಆಮೇಲೆ 33 ವರ್ಷ ಸುಗಮವಾಗಿ ನಡ್ಕೊಂಡು ಬರ್ತಾ ಇದೆ. ಆ ನಮ್ಮ ಶ್ರೀನಗರ, ರಾಘವೇಂದ್ರ ಬ್ಲ್ಯಾಕ್, ಮುನೇಶ್ವರ ಬ್ಲ್ಯಾಕ್, ನಮ್ಮ ಜಲಗೇರಮ್ಮ ದೇವಸ್ಥಾನ, ಈ ನಮ್ಮ ಸುತ್ತಮುತ್ತ ಇರ್ತಕ್ಕಂಥ ನಿವಾಸಿಗಳಿಗೆ annamma devi ಒಳ್ಳೇದು ಮಾಡಲಿ ಅಂತ ಪ್ರತಿ ವರ್ಷವೂ ಈ ಕಾರ್ಯಕ್ರಮ ನಡೆಸ್ಕೊಳ್ತಾ ಬರ್ತಾ ಇದ್ದೀವಿ. ನಮ್ಮ ಕಷ್ಟ ಸುಖಗಳು ಏನಿದ್ರು ನಮ್ಮ annamma ಸೇವೆ ಸಮಿತಿ ಅಧ್ಯಕ್ಷರು ಬೊಮ್ಮಣ್ಣವ್ರಿಗೆ ಸೇರಿದೆ ಹೊರತು ನಾವೆಲ್ಲ ಸುಮ್ಮನೆ ಜೊತೇಲಿ ಬರ್ತೀವಿ, ನಿಂತಿರ್ತೀವಿ, ಹೋಗ್ತೀವಿ. ಆ ಫಲ ಎಲ್ಲ ನಮ್ಮ ಬೊಮ್ಮಣ್ಣವ್ರಿಗೆ ಸೇರಿದ್ದೇ ಹೊರತು ನಮಗೇನು ಅಲ್ಲ. ಅವರ ಶ್ರಮದ ಫಲ ಇವತ್ತಿನ ಈ ಕಾರ್ಯಕ್ರಮ ನಡೀತಾ ಇದೆ. ಈ ಮಾತನ್ನ ಹೇಳಿ ನಮ್ಮ ಎಲ್ಲ ಪ್ರೋತ್ಸಾಹ ಬೊಮ್ಮಣ್ಣವ್ರಿಗೆ ಕೊಡ್ತೀವಿ ಅಂತ ಹೇಳಿ ನಾವು ಈ ಎರಡು ಮಾತನ್ನ ಮುಗಿಸ್ಕೊತೇನೆ ಸರ್. ಜೈ ಶ್ರೀರಾಮ್, ಜೈ ಶ್ರೀರಾಮ್.
ನನ್ನ ಹೆಸರು ನಾಗೇಶ್ವರ, ಬಾಷ್ ಎಂಪ್ಲಾಯಿ. ಸತತವಾಗಿ 94ರಲ್ಲಿ ಶುರುವಾಗಿದ್ದು 33 ವರ್ಷ ಆಗಿದೆ. 2 ವರ್ಷ ಕೊರೋನಾ ಟೈಮಲ್ಲಿ ಆಗಿಲ್ಲ. ಆದರೆ ಕರ್ನಾಟಕದಲ್ಲಿ ಎಲ್ಲ ಥರ ದೇವರು ಮಾಡ್ತಾರೆ. ಆದರೆ ಇಲ್ಲೆಲ್ಲ ಮೀಡಿಯಮ್ ಜನ, ಬಡವರೇ ಜಾಸ್ತಿ. ಶ್ರೀಮಂತರಲ್ಲಿ ಶ್ರೀಮಂತ ವರ್ಗ ಜನ ಕಡಿಮೆ ನಮ್ಮಲ್ಲಿ. ಬಡವರು ಮಧ್ಯಮ ವರ್ಗದವ್ರಿಗೆ ಈ ಥರ ಫೀಲಿಂಗ್ಸ್ ಇರೋದು. ಶ್ರೀಮಂತರಿಗೆ ಈ ಥರ ಎಲ್ಲ ಮಾಡೋಕ್ಕೆ ಬರೋದಿಲ್ಲ. ಈ ಥರ ಸಮಸ್ಯೆ ಮುಂದಕ್ಕೆ ಸಿಗಲ್ಲ. IT BT ಬಂದ್ಬಿಡ್ತು, ಸಂಸ್ಕೃತಿ ಬಂತು, ಯಾರು ಈ ಥರ ಒಗ್ಗಟ್ಟಾಗಲ್ಲ. ಸಂದರ್ಭ ಸನ್ನಿವೇಶ ಬಂದಾಗ ಎಲ್ಲರೂ ಸೇರಿ ಕೆಲಸ ಮಾಡ್ತೀವಿ. ವಿಶೇಷವಾಗಿ ಬೊಮ್ಮಣ್ಣವರೇ 33 ವರ್ಷದಿಂದ ಅಧ್ಯಕ್ಷರಾಗಿದ್ದಾರೆ. ಅವರು ಕೆಲಸಕ್ಕೆ ಹೋಗ್ತಾ ಮೇಲೂ ಕೂಡ ಇದನ್ನು ಬಿಡದೆ ಮಾಡಿದ್ದಾರೆ. ನನ್ನ ಪ್ರಕಾರ, ನನ್ನ ತಿಳುವಳಿಕೆ ಪ್ರಕಾರ ಸತತವಾಗಿ 33 ವರ್ಷ ಯಾವ ಫಂಕ್ಷನ್ ಯಾರೂ ಮಾಡೋದಿಲ್ಲ. ಸೊ ಹಾಗಾಗಿ ಇಲ್ಲಿರೋ ಎಲ್ಲ ಜನರು ಬಡವರು ಮಧ್ಯಮವರು ಜಾಸ್ತಿ ಇರೋದ್ರಿಂದ ಪ್ರತಿ ವರ್ಷ annamma devi ಸಂಸ್ಥೆನ ಭಾಳ ವಿಜೃಂಭಣೆ ಮಾಡ್ತೀವಿ. ಅದಕ್ಕೆ ಮೂಲ ಕಾರಣರು ಬಂದು ಬೊಮ್ಮಣ್ಣವರು ಹುಟ್ಟಾಕಿದ್ದು ಅವರೇ ಇದ್ದಾರೆ. ಇನ್ನೊಂದು ರೀತಿಯಲ್ಲಿ ಹೇಳಿದ್ರೆ annamma devi ನಮ್ಮ ರಾಜ್ಕುಮಾರ್ ಹೆಂಗೆ kannada ಸಾಂಸ್ಕೃತಿಕ ರಾಯಭಾರಿನೋ, ನಮ್ಮ annamma devi ಸಂಸ್ಥೆಗೆ ನಮ್ಮ ಬೊಮ್ಮಣ್ಣವರ ರಾಯಭಾರಿ.
ಈ ಒಂದು ಸೇವಾ ಸಮಿತಿ ಹೆಸರಿಗೆ ನಡೆದಿದೆ ತಾಯಿ ಶ್ರೀ ಅಣ್ಣಮ್ಮ ದೇವ ಸಮಿತಿ ಅಂತ ಈ ಒಂದು ಸಂಸ್ಥೆ ಹೆಸರು. ತಾಯಿ ಅಣ್ಣಮ್ಮ ದೇವಿನೇ ಈ ಒಂದು ಶ್ರೀನಗರಕ್ಕೆ ಬಂದಾಗ ಆಗುತ್ತೆ. ಆ ಒಂದು ತಾಯಿ ಆಶೀರ್ವಾದ ಎಲ್ಲರ ಮೇಲೂ ಬಹಳ ಇದೆ. ಇಲ್ಲಿ ಭಕ್ತಾದಿಗಳು ಭಾಳ ಕ್ಯೂನಲ್ಲಿ ನಿಂತು ಸಾಲು ನಿಂತು ದರ್ಶನ ಮಾಡ್ತಾರೆ. ಭಾಳ ಅದ್ಧೂರಿಯಾಗಿ ಚೆನ್ನಾಗಿ ನಡೀತದೆ. ಇದರ ಪ್ರಮುಖದ ರೂವಾರಿಗಳು ನಮ್ಮ ಬೊಮ್ಮಣ್ಣವರು. ಅವ್ರ ಜೊತೆ ಎಲ್ಲರೂ ಕೂಡ ಸಹಕರಿಸಿ ದುಡಿತಾ ಇದ್ದಾರೆ. ಭಾಳ ಯಶಸ್ವಿಯಾಗಿ ನಡೀತಾ ಇದೆ. ಇದಕ್ಕೆ ಒಂದು ಜನತೆ ಕೂಡ ಭಾಳ ಸಪೋರ್ಟ್ ಮಾಡ್ತಾ ಇದ್ದಾರೆ. ಇವರಿಗೆಲ್ಲ ನಾನು ಭಾಳ ಅಭಿನಂದನೆಯನ್ನು ಅರ್ಪಿಸಬೇಕಾಗಿದೆ. ಭಾಳ ಚೆನ್ನಾಗಿ ನಡೀತಾ ಇದೆ ಕಾರ್ಯಕ್ರಮ.
ಇವತ್ತು ಭಾವಗೀತೆ ಹಾಗೂ ಜನಪದ ಹಾಡ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ವೈಷ್ಣವಿ ತಂಡದವರಿಂದ ಜನಪದ ಗೀತೆ ಹಾಗೂ ಭೈರವಿ ನಡೆಸೋರಿಂದ ಜಾನಪದ ಗೀತೆಯ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಹಾಗೂ ನಾಳೆ ಪ್ರಶಸ್ತಿ ಇರುತ್ತೆ. ಶ್ರೀನಗರ ಮುಖ್ಯ ಬೀದಿಗಳಲ್ಲಿ ಮುತ್ತಿನ ಪಲ್ಲಕ್ಕಿಯಲ್ಲಿ ತಾಯಿ annamma ದೇವಿಯನ್ನು ಕರೆದೊಯ್ತೀವಿ. ಹಾಗೂ ಡೊಳ್ಳು ಕುಣಿತ, ವೀರಗಾಸೆ ಮತ್ತಿತರ ಪಟ ಇದರದೊಂದಿಗೆ ನಾವು annamma ದೇವಿಯನ್ನು ಕರ್ಕೊಂಡು ಹೋಗ್ತೀವಿ. ಮುಖ್ಯ ಬೀದಿಗಳಲ್ಲೂ ಸಹಸ್ರಾರು ಸಂಖ್ಯೆಯಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಜನ ಬರ್ತಾರೆ, ಭಾಗಿಯಾಗ್ತಾರೆ, ಆನಂದಪಟ್ಟು ಸಂತೋಷ ಪಡ್ತಾರೆ. ಹಾಗೂ ತಾಯಿ annamma ದೇವಿನ ಆಶೀರ್ವಾದ ಕೂಡ ಇಲ್ಲಿ ಬಡಿತಾ ಇದ್ದಾರೆ. ಇಲ್ಲಿ ಜನ ನಾವು annamma ದೇವಿ ಸಮಿತಿ ಮಾಡಬೇಕು ಅಂತ ಮಾಡಬಾರ್ದು ಅಂತ ಅಂದ್ಕೊಂಡಿದ್ರೆ ಜನ ಇಲ್ಲ, ಯಾಕೆ ಮಾಡೋದಿಲ್ಲ, ನೀವು ಮಾಡಿ, ನಿಮ್ಮ ಭಾಳ ಚೆನ್ನಾಗಿ ಮಾಡ್ತೀರಾ ಅಂತ ಭಾಳ ಕೂಡ ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅವರ ಒಂದು ಆಶೀರ್ವಾದದಿಂದ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಇನ್ನು ಮುಂದೆ ಹೀಗೆ ನಮ್ಮ ಶಕ್ತಿ ಇರೋ ಗಂಟ ಈ ಒಂದು ಕಾರ್ಯಕ್ರಮವನ್ನು ನಾವು ಮಾಡ್ಕೊಂಡು ಬರ್ತಾ ಇರ್ತೀವಿ. ತಾಯಿ annamma ದೇವಿ ಆಶೀರ್ವಾದ ಎಲ್ಲರ ಮೇಲೆ ಇರಲಿ ಅಂತ ನಾನು ಈ ಮೂಲಕ ಕೇಳ್ಕೊಳ್ತೇನೆ.
ಈ ನಮ್ಮ ಒಂದು ಶ್ರೀನಗರ ಬಡಾವಣೆಯಲ್ಲಿ ನಮ್ಮ ಬೊಮ್ಮಣ್ಣ ಅವರ ನೇತೃತ್ವದಲ್ಲಿ ಸುಮಾರು 33 ವರ್ಷಗಳಿಂದ ಸತತವಾಗಿ ಪ್ರತಿ ವರ್ಷ annamma ದೇವಿಯ ಒಂದು ಉತ್ಸವ ಮತ್ತು ಅನ್ನದಾನ ಮತ್ತು ದೇವಿಯ ಒಂದು ಕೃಪೆ ನಮ್ಮ ಎಲ್ಲ ಭಾಗದ ಜನಗಳಿಗೆ ಇರಲಿ ಅನ್ನೋ ಒಂದು ಉದ್ದೇಶದಿಂದ ನಮ್ಮ ಬಡಾವಣೆ ಸುಭಿಕ್ಷವಾಗಿದ್ದು ಜನರಿಗೆ ಸರಿಯಾದ ಸಮಯಕ್ಕೆ ನೀರಿನ ವ್ಯವಸ್ಥೆ, ಆರೋಗ್ಯ, ಆಯುಸ್ಸು ಕೊಟ್ಟು ಮಕ್ಕಳಿಗೆಲ್ಲ ಒಳ್ಳೆಯ ವಿದ್ಯಾಭ್ಯಾಸ ಕೊಡಲಿ ಅಂತ ಕೇಳ್ಕೊಳ್ಳೋ ಒಂದು ದೃಷ್ಟಿಯಿಂದ ಒಂದು ಅದ್ಭುತವಾದ ಈ ಒಂದು ಕಾರ್ಯಕ್ರಮನ ಮಾಡ್ಕೊಂಬರ್ತಾಯಿದ್ದಾರೆ ಬೊಮ್ಮಣ್ಣ ಮತ್ತು ತಂಡದವರು. ನಾವು ಪ್ರತಿ ವರ್ಷ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವ್ರ ಜೊತೆಯಲ್ಲಿ ಸಹಕಾರದಿಂದ ಇರ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲೂ ಬೊಮ್ಮಣ್ಣ ಮತ್ತು ಸ್ನೇಹಿತರುಗಳು ಇದೇ ರೀತಿ ಸಾಮಾಜಿಕ ಕಾರ್ಯಕ್ರಮಗಳಲ್ಲಿ ತೊಡಗಿಸ್ಕೊಂಡಿರೋದನ್ನು ಕಂಟಿನ್ಯೂ ಮಾಡಿ annamma ದೇವಿಯ ಒಂದು ಉತ್ಸವ ಮತ್ತು ಈ ಒಂದು ಅನ್ನದಾನ ಕಾರ್ಯಕ್ರಮಗಳನ್ನ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನೆರವೇರಿಸೋದಕ್ಕೆ ತಾಯಿ ದೇವಿ ಶಕ್ತಿ ಕೊಡಲಿ ಅಂತೇಳಿ, ತಾಯಿ annamma ನಮ್ಮ ಬಡಾವಣೆಯ ಎಲ್ಲ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸವನ್ನು ಕೊಟ್ಟು ಆರೋಗ್ಯವನ್ನು ಕಾಪಾಡಲಿ ಅಂತೇಳಿ ನಾನು ಈ ಸಮಯದಲ್ಲಿ ಆಶಿಸ್ತೀನಿ.
ಇದೇ ತಿಂಗಳು 25ನೇ ತಾರೀಕು ಅಯೋಧ್ಯೆಯಲ್ಲಿ ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರೆ. ಎಲ್ಲ ಕಡೆಯೂ ವಾರ್ಡ್ ವಾರ್ಡಲ್ಲಿ ಮಂತ್ರಾಕ್ಷರ ತಾವು ಏನು ಹೇಳ್ಬೇಕು ಅಂತ?
ಇದು ಭಾರತ ದೇಶ ಒಂದು ಹಿಂದೂ ರಾಷ್ಟ್ರವಾಗಿದ್ದು ಪ್ರಪಂಚದ ಇವತ್ತು ಮೂಲೆ ಮೂಲೆಗಳಿಂದ ರಾಮ ಜಪ ನಡೀತಾ ಇದೆ. ಶ್ರೀರಾಮನ ಒಂದು ಪೂಜೆ ನಮ್ಮ ಒಂದು ಸಂಸ್ಕೃತಿನಲ್ಲಿ ಬೆಳೆದು ಬಂದಿರುವಂಥದ್ದು. ಪ್ರತಿನಿತ್ಯ ನಾವು ಒಂದು ದೇವಸ್ಥಾನಕ್ಕೆ ಹೋಗೋದು, ರಾಮರಿರ್ಬೋದು, ಆಂಜನೇಯ ಇರ್ಬೋದು, ವೆಂಕಟೇಶ್ವರ ಇರ್ಬೋದು, ಶಿವ ಇರ್ಬೋದು, ಪ್ರತಿಯೊಂದು ದೇವ್ರನ್ನೂ ಒಂದು ಪೂಜಿಸ್ಕೊಂಬರೋವಂಥ ಒಂದು ಕಾರ್ಯಕ್ರಮ ನಡೀತಾ ಇದೆ. ಅಂಥದ್ರಲ್ಲಿ ಅಯೋಧ್ಯೆಯ ಒಂದು ರಾಮ ಜನ್ಮಭೂಮಿ ವಿವಾದ ಸುಮಾರು ವರ್ಷಗಳಿಂದ ಇತಿಹಾಸದಲ್ಲಿ ಮುಳುಗೋಗಿದ್ದಂಥ ಒಂದು ವಿಷಯನ ಮೋದಿಯವರು ಒಂದು ಪ್ರತಿಷ್ಠೆಯಾಗಿ ತಗೊಂಡು ನಮ್ಮ ಒಂದು ಹಿಂದೂ ಜನಾಂಗಕ್ಕೆ ಒಂದು ನ್ಯಾಯವನ್ನು ಒದಗಿಸ್ಕೊಟ್ಟಿದ್ದಾರೆ. ಇಂಥ ಒಂದು ಕಾರ್ಯಕ್ರಮ ಪ್ರಪಂಚದಲ್ಲಿ ಯಾವುದು ಮೂಲೆಯಲ್ಲೂ ನಡೆದಿಲ್ಲ. ಇವತ್ತು ಈ ಒಂದು ಕಾರ್ಯಕ್ರಮನ ಪ್ರಪಂಚದ ಎಲ್ಲ ಜಾತಿಯ ಎಲ್ಲ ಭಾಷೆಯ ಜನಗಳು ಒಂದು ಶ್ಲಾಘನೀಯವಾಗಿ ತಗೊಂಡಿದ್ದಾರೆ. ಪ್ರಪಂಚದಾದ್ಯಂತ ಸುಮಾರು ದೇಶಗಳಲ್ಲಿ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. 22ನೇ ತಾರೀಕು ನಮ್ಮ ಬಡಾವಣೆಯಲ್ಲೂ ಹಲವಾರು ದೇವಸ್ಥಾನಗಳಲ್ಲಿ ರಾಮ ಜನ್ಮಭೂಮಿಯ ಒಂದು ಪ್ರತಿಷ್ಠಾಪನೆಯ ಕಾರ್ಯಕ್ರಮದ ಅಂಗವಾಗಿ ಎಲ್ಲ ದೇವಾಲಯಗಳಲ್ಲೂ ಪೂಜೆಗಳನ್ನು ಆಯೋಜಿಸ್ಕೊಂಡಿದ್ದಾರೆ. ಆ ಪೂಜೆಗಳಲ್ಲಿ ನಾವು ಭಾಗವಹಿಸ್ತಾ ಇದ್ದೀವಿ. ಶ್ರೀರಾಮ ಜನ್ಮಭೂಮಿಯ ಒಂದು ರಾಮನ ಪ್ರತಿಷ್ಠಾಪನೆ ನಡೆದ ನಂತರ ನಮ್ಮ ಒಂದು ದೇಶ ರಾಮರಾಜ್ಯವಾಗಲಿ, ಜನಗಳ ಕನಸೆಲ್ಲ ಈಡೇರಿ ಸುಭಿಕ್ಷವಾಗಿ ದೇಶವನ್ನು ಮುನ್ನಡೆಸಲಿ ಪ್ರಧಾನಿಯವರು ಅಂತ ನಾವು ಈ ಸಮಯದಲ್ಲಿ ಆಶಿಸ್ತೀವಿ.
3 ವರ್ಷಗಳ ಕಾಲ ನಡ್ಕೊಂಡು ಬರುವಂಥದ್ದು, ನಡೆಸ್ಕೊಂಡ್ ಬರುವಂಥದ್ದು ಅದು ಸುಲಭದ ಮಾತಲ್ಲ. ನಿರಂತರವಾಗಿ 3 ದಶಕಗಳ ಕಾಲ 33 ವರ್ಷ ತಾಯಿಯ ಸೇವೆಯನ್ನು ನಿರಂತರವಾಗಿ ಮಾಡ್ಕೊಂಡು ಬಂದಿರುವಂತ ಇಡೀ ತಂಡಕ್ಕೆ ನಾನು ನಿಮ್ಮೆಲ್ಲರ ಪರವಾಗಿ annamma devi ಸೇವಾ ಸಮಿತಿಯ ಎಲ್ಲ ಪದಾಧಿಕಾರಿಗಳಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ನಮ್ಮೆಲ್ರಿಗೂ ವಿಶೇಷವಾಗಿ ಹಿಂದೂಗಳಿಗೆ ಅತ್ಯಂತ ಸಂತೋಷ ಆಗ್ತಾ ಇರುವಂತಹ ಒಂದು ಸಂದರ್ಭ ಇದು. ಜನವರಿ 22ನೇ ತಾರೀಕು ಅಯೋಧ್ಯೆಯಲ್ಲಿ ಭವ್ಯ ರಾಮ ಮಂದಿರದ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮ ನಡೀತಾ ಇರುವಂಥದ್ದು ನಿಮ್ಮೆಲ್ಲರಿಗೂ ಗೊತ್ತಿದೆ. 500 ವರ್ಷಗಳ ಕಾಲ ಹಿಂದೂಗಳು ನಿರಂತರ ಸಂಕಲ್ಪ, ಸಂಘರ್ಷ, ಅದಕ್ಕೆ ಬೇಕಾದಂತ ತ್ಯಾಗ, ಬಲಿದಾನ ಎಲ್ಲ ಮಾಡಿದ್ರಿಂದ ಇವತ್ತು ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಆಗ್ತಾ ಇದೆ. ಮಾನ್ಯ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಯವರು ನಮ್ಮೆಲ್ರಿಗೂ ಆಹ್ವಾನ ಮಾಡಿದ್ದಾರೆ. ನಮ್ಮ ನಮ್ಮ ಮನೆಗಳಲ್ಲಿ ಅವತ್ತು ಸಂಜೆ 5 ದೀಪಗಳನ್ನು ಹಚ್ಚಿ ಯಾವ ರೀತಿ ದೀಪಾವಳಿಯನ್ನು ನಾವು ಆಚರಿಸ್ತೇವೋ ಅದೇ ರೀತಿಯಾಗಿ ನಾವು ಅವತ್ತು ರಾಮ ಮಂದಿರದ ಪ್ರತಿಷ್ಠಾಪನೆಯನ್ನು ಆಚರಿಸಬೇಕು ಅಂತ.